ಈ ನಮ್ಮ ಹೋರಾಟಕ್ಕೆ ಈ ಸಿಕ್ಕಿದ ಜಯಕ್ಕೆ ನಾನು ಸೊ ನಮ್ಮೆಲ್ಲ ನಮ್ಮ ಟೀಮಿಗೆ ಮತ್ತು ತಮ್ಮ ಮುಖಾಂತರ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಲು ಬಯಸ್ತೀನಿ ಸರ್ ಸೊ ಹೈಕೋರ್ಟ್ ಕಲಬುರಗಿ ಹೈಕೋರ್ಟ್ ಉಚ್ಚ ನ್ಯಾಯಾಲಯದ ಪೀಠ ಪಿ ಪೀಠದ ಪೀಠದ ಪ್ರಕಾರ ಅವರ ಡೈರೆಕ್ಷನ್ ಮೇಲೆ ಅವರ ಡೈರೆಕ್ಷನ್ ಪ್ರಕಾರ ಮಾನ್ಯ ಪ್ರಾರದೇಶಿಕ ಆಯುಕ್ತರು ಬೆಳಗಾವಿ ಇವರು ಸೊ ಇದನ್ನ ಇನ್ವೆಸ್ಟಿಗೇಷನ್ ಮಾಡಿ ಸೊ ಯಾವುದು ಸರಿ ಯಾವುದು ತಪ್ಪು ಅನ್ನೋಕ್ಕಂಥ ಅಹ್ ಎಲ್ಲಾನು ಸರಿಪಡಿಸ್ಕೊಂಡು ಅವ್ರಿಗೆ ಇದ್ದ ವಿಜಯಪುರ ಮಹಾನ ಮಹಾನಗರ ಪಾಲಿಕೆ ಸಿದ್ದ ಇದ್ದ ಮಹಾನಗರ ಪಾಲಿಕೆ ಸದಸ್ಯರು ಯಾಕಂದ್ರೆ ನಿನ್ನೆ ಇವತ್ತಿನ ಆದೇಶ ಪ್ರಕಾರ ಅವರು ಅನರ್ಹ ಅನರ್ಹಗೊಂಡಿದ್ದಾರೆ ಈಗ ಸೊ ಅದಕ್ಕೆ ಅವರು ಕುಲಕುಶವಾಗಿ ಚರ್ಚೆ ಮಾಡೋಕ್ಕೆ ಒಂದು ಹದಿನಾರು ಹದಿನಾರು ಪುಟ ಪುಟ್ಟದ್ದು ಒಂದು ಆದೇಶ ಅಂದ್ರೆ ಮಾರ್ಚ್ ಏಳನೇ ತಾರೀಕಿಗೆ ಅವರಿಗೆ ಕರೆದ ಪ್ರಕಾರ ಅವರ ಹೇಳಿಕೆಗಳನ್ನು ಪಡೆದುಕೊಂಡು ಈ ತೀರ್ಮಾನ ಡಿಸ್ಕ್ವಾಲಿಫೈ ತೀರ್ಮ ಅನರ್ಹಗೊಳಿಸಿದ್ದು ತೀರ್ಮಾನ ತಗೊಂಡಿದ್ದು ಅವರಿಗೆ ನಾನು ಸ್ವಾಗತ ಬಯಸುತ್ತಾ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ ದಿವಸ ಇಡೀ ವಿಜಯಪುರ ಜನತೆಯ ಒಂದು ಕಾನೂನು ಕಾನೂನು ಏನು ಅಡ್ಡಿಯಲ್ಲಿ ನಾವು ಹೋರಾಟ ಮಾಡಿದ್ದೀವಿ ನಮ್ಮ ಟೀಮ್ ಮುಖ್ಯ ನಮ್ಮ ಪ್ರಕಾಶ್ ಮಿರ್ಜಣ್ಣವರು ಹಾಗೂ ಅಡ್ವೊಕೇಟ್ ಮುಕ್ತಾರ್ ದಿನಿ ಸರ್ ಮತ್ತು ನಮ್ಮ ಮತ್ತೊಬ್ಬರು ಅಡ್ವೊಕೇಟ್ ಅಮಿತ್ ಮಮದಾಪುರವರು ಮತ್ತು ನಾನು ಎಲ್ಲರೂ ಕೂಡಿಸಿ ಏನೈತಿ ಒಂದು ನಮ್ಮ ಅಜೀಮ್ ಇನಾಮದ್ದವೂ ಸಹ ಇದ್ರಾಗ ನಮಗೆ ಭಾಳ ಹೆಲ್ಪ್ ಮಾಡ್ಯಾರ ಇದಕ್ಕೆ ನಾವು ಪ್ರಾದೇಶಿಕ ಏನು ಆಯುಕ್ತರದಾರ ಅವರು ಏನು ತಿರುಪ್ ಕೊಟ್ಟಾರೆ ಆ ತಿರ್ಪಿಗೆ ನಾವು ವೆಲ್ಕಮ್ ಅಂತ ಹೇಳಿ ಅವರಿಗೆ ಧನ್ಯವಾದ ಹೇಳ್ತೀವಿ ಇಡೀ ವಿಜಯಪುರ ಜನತೆ ಇದು ಜಯ ಅಂತ ಹೇಳಿ ಇದು ಕಾನೂನಾತ್ಮಕವಾಗಿ ಒಂದು ಜಯ ಇದೆ ಯಾವುದೋ ಪಾರ್ಟಿ ಯಾವುದೋ ಜಾತಿ ಮತ್ತು ಯಾವುದೋ ಏನೋ ಒಂದು ನಯಾ ಇದ್ರಾಗ ಕೆಲವೊಬ್ರು ಹೇಳಕ್ಕತ್ತಿದ್ರು ರೊಕ್ಕಾಗ ಇಕ್ಕಾಗತ್ತ ಹೇಳಿ ಅದು ಯಾವುದೇ ಒತ್ತಡ ಇರಲಾರದೆ ಒಂದು ಈ ನಿರ್ಣಯ ಬಂದೈತಿ ಅವರೆಲ್ಲರ ಮುಖದ ಮೇಲೆ ಏನು ಬಂದೈತಿ ಬಂದೈತಿ ಆಯ್ತು ಈ ತೀರ್ಪು ಇವರು ರೀಟ್ ಪಿಟೀಷನ್ ಫೈಲ್ ಮಾಡಿದರು ಪ್ರಕಾಶ್ ಮಿರ್ಜಿ ಮತ್ತು ಮೈನುದ್ದೀನ್ ಬೆಳಗ್ಗೆ ಅವರು ರೀಟ್ ಪಿಟಿಷನ್ ನಂಬರ್ ಟೂ ಜೀರೋ ತ್ರೀ ಸಿಕ್ಸ್ ಜೀರೋ ಒನ್ ಆರ್ ಟ್ವೆಂಟಿ ಫೋರ್ ಕಲಬುರಗಿ ಬೆಂಚ್ ಮುಂದೆ ಆ ರೀಟ್ ಪಿಟಿಷನ್ ಫೈಲ್ ಮಾಡಿದರು ಅದು ವಿಚಾರಣೆ ಬಂದಾಗ ಸ ವಿಚಾರಣೆಗೆ ಕೈಗಟ್ಟು ಕಲಬುರಗಿ ಬೆಂಚ್ ಮೂರು ಫೆಬ್ರವರಿ ಮೂರಕ್ಕೆ ಫೆಬ್ರವರಿ ಮೂರಕ್ಕೆ ಒಂದು ಆದೇಶ ಮಾಡಿತು ಸರ್ಕಾರಕ್ಕೆ ಅಧಿಕಾರದ ಸರ್ಕಾರ ತಾವೇ ಇದನ್ನು ವಿಚಾರಣೆ ಮಾಡಿ ತಾವೇ ಇದನ್ನು ವಿಚಾರಣೆ ಮಾಡಿ ನೋಟಿಸ್ ಜಾರಿ ಮಾಡಿ ಸದಸ್ಯರು ಅರ್ಹ ಅನರ್ಹ ಇದಾರೆ ಅಥವಾ ಇದ್ದಾರೆ ಅದನ್ನು ವಿಚಾರಣೆ ಮಾಡಿ ಅವರು ಡಿಸ್ಕ್ವಾಲಿಫೈ ಮಾಡಬೇಕು ಅನರ್ಹ ಮಾಡಬೇಕು ಇಲ್ಲ ತಮಗೆ ಬಿಟ್ಟಿದ್ದ ವಿಚಾರ ಅಂತ ಹೇಳಿ ಒಂದು ಆದೇಶ ಮಾಡಿತ್ತು ಆ ಆದೇಶ ನಂತರ ಸರ್ಕಾರ ರಿಪ್ರೆಸೆಂಟೇಟಿವ್ ಆಗಿ ರೀಜನಲ್ ಕಮಿಷನರ್ ಆದರೆ ಡಿಸ್ಟಿಕ್ಟ್ ಕೋರ್ಟ್ ಇದೆ ಅವರಿಗೆ ಟ್ರಿಬ್ಯುನಲ್ ಅದು ಅವರು ವಿಚಾರಣೆ ಕೈಗೆಟ್ಕೊಂಡು ಒಂದು ನೋಟಿಸ್ ಜಾರಿ ಮಾಡಿ ಏಳನೇ ಐದನೇ ತಾರೀಕಿಗೆ ಮಾ ಮಾರ್ಚ್ ಐದಕ್ಕೆ ಮಾರ್ಚ್ ಐದಕ್ಕೆ ಒಂದು ನೋಟಿಸ್ ಜಾರಿ ಮಾಡಿ ಮಾರ್ಚ್ ಐದಲ್ಲ ಫೆಬ್ರವರಿ ಐದು ಫೆಬ್ರವರಿ ಐದಕ್ಕೊಂದು ನೋಟಿಸ್ ಜಾರಿ ಮಾಡಿ ಇವ್ರಿಗೆ ಹದಿನೈದು ದಿವಸ ಸಮಯ ಕೊಟ್ಟು ವಿಚಾರಣೆ ಜರುಗಿಸಿ ಆಮೇಲೆ ಅವರೇ ಏನು ಅಹವಾಲುಗಳನ್ನು ಸ್ವೀಕರಿಸಿ ಅದರ ನಂತರ ಒಂದು ತೀರ್ಪು ಕೊಡ್ತು ಆ ತೀರ್ಪು ಏನಂದರೆ ಇವರು ಯಾರೂ ಆಸ್ತಿ ಘೋಷಣೆ ಮಾಡಿಲ್ಲ ಅದಕ್ಕಾಗಿ ಕರ್ನಾಟಕ ಕಾರ್ಪೊರೇಷನ್ ಕಾಯ್ದೆ ಹತ್ತೊಂಬತ್ತು ಹತ್ತು ಸೆಕ್ಷ ಹತ್ತೊಂಬತ್ತು ಮೂರು ಪ್ರಕಾರ ಇವರು ಅನರ್ಹ ಆಗಿದ್ದಾರೆ ಅನ್ನೋ ಒಂದು ತೀರ್ಪು ಕೊಟ್ಟುಬಿಟ್ರು ಆ ಹರಿಸವರು ತೀರ್ಪು ಕೊಟ್ಟು ಆ ವರದಿಯನ್ನು ಇವತ್ತು ಅಂದರೆ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ವರದಿಯನ್ನು ಕೋರ್ಟಿಗೆ ಸಲ್ಲಿಸಿದರು ಆ ವರದಿಯ ಆ ವರದಿಯನ್ನು ಸ್ವೀಕರಿಸಿ ಎಲ್ಲ ವಾದಿ ಪ್ರತಿಗಳಿಗೊಂದು ಪ್ರತಿಯನ್ನು ಕೊಟ್ಟರೆ ಆದೇಶದ ಆಮೇಲೆ ವಿಚಾರಣೆಯನ್ನು ನಾಲ್ಕು ಏಪ್ರಿಲ್ ನಾಲ್ಕಕ್ಕೆ ಮುಂದೂಡ್ತಿದ್ರು ವಿಚಾರಣೆ ಅಂದ್ರೆ ಇದೆ ಏ ಡಿಸ್ಕ್ವಾಲಿಫೈ ಆಗಿದ್ದ ಆರ್ಡರ್ ಇದು ವಿಚಾರಣೆ ಒಳಗಡೆ ಪಡಿಸಿ ಆಮೇಲೆ ಮುಂದಿನ ಆದೇಶ ಹೊರಡಿಸ್ತಾರೆ ಓಕೆ